ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ ಕಥಾಲೋಕ youtube ಚಾನಲ್ಗೆ ಸುಸ್ವಾಗತ. ರೈತ ಭಾಗ 17. ಬನ್ನಿ ನೋಡೋಣ ಏನಾಗುತ್ತೆ. ಕಾವೇರಿ ನಾಚುತ್ತಾ ಅದು ನಾನು ನಿಮಗೆ ಏನೋ ಹೇಳಬೇಕು ಎಂದು ಹೇಳುತ್ತಾಳೆ. ಹೇಳು ಕಾವೇರಿ ಎಂದು ರಾಜ ಹೇಳುತ್ತಾನೆ. ಇಲ್ಲಪ್ಪ ನಾಚಿಕೆ ಆಗುತ್ತೆ ಎಂದು ಹೇಳಿ ಓಡುತ್ತಾಳೆ. ಆಗ ರಾಜ ಏ ಕಾವೇರಿ ನಿಂತ್ಕೋ ಎಂದು ಅವಳ ಹಿಂದೆ ಓಡುತ್ತಾನೆ. ಆಗ ಇಬ್ಬರು ಈ ಕವಿತೆಯನ್ನು ಹಾಡುತ್ತಾರೆ.
ರಾಜ: ನಾಚಿಕೆ ನಾಚಿಕೆ ಎನ್ನುತ್ತ ನೀನು ಕಣ್ಣಲ್ಲೇ ಎಲ್ಲ ವಿಷಯವ ಹೇಳಿದೆ ಕಾವೇರಿ, ಕಾವು ಏರಿದೆ ನನ್ನ ಹೃದಯದಲ್ಲಿ. ಕಾವೇರಿ: ಪೆದ್ದ ಪೆದ್ದನಂತೆ ಆಡಿ ಮುದ್ದು ಮುದ್ದು ಮಾತನಾಡಿ ನೀ ಸೆಳೆದೆ ನನ್ನನು ಓ ರಾಜ, ರೋಜಾ ಮುಡಿಸು ಬಾರೋ ನನ್ನ ಮುಡಿಗೆ. ನಾಚಿಕೆ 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 ಎನ್ನುತ್ತ ಕಣ್ಣಲ್ಲೇ ಎಲ್ಲ ವಿಷಯವ ಹೇಳಿದೆ ಕಾವೇರಿ, ಕಾವು ಏರಿದೆ ನನ್ನ ಹೃದಯದಲ್ಲಿ. ರಾಜ: ಬಿಸಿಲಲ್ಲಿ ನನ್ನ ಬದುಕಮ್ಮ, ಈ ಹಸಿರಲ್ಲಿ ನನ್ನ ಉಸಿರಮ್ಮ, ಬಡವ ನಾನು ಒಡವೆ ತಾರೆನು, ಏನ ಕಂಡು ಒಲಿದೆ ನೀನು, ಹೇಳೆವೋ ಜಾಣೆ, ನೀ ಹೇಳೆವೋ ಜಾಣೆ. ಕಾವೇರಿ: ಬಿಸಿಲಲ್ಲಿ ನೆರಳಾಗಿ ನಾ ಬರುವೆ, ನಿನ್ನ ಉಸಿರಲ್ಲಿ ಉಸಿರನ್ನು ಬೆರೆಸುವೆನು, ನನ್ನ ಒಡೆಯ ನೀನೇ ನನ್ನ ಒಡವೆ, ನಿನ್ನ ಅಗಲಿ ಬಾಳಲಾರೆನು, ಕೇಳುವೋ ಜಾಣ, ನೀ ಕೇಳುವೋ ಜಾಣ. ನಾಚಿಕೆ ನಾಚಿಕೆ ಎನ್ನುತ್ತ ನೀನು ಕಣ್ಣಲ್ಲೇ ಎಲ್ಲ ವಿಷಯವ ಹೇಳಿದೆ ಕಾವೇರಿ, ಕಾವು ಏರಿದೆ ನನ್ನ ಹೃದಯದಲ್ಲಿ. ಕಾವೇರಿ: ಪೆದ್ದ ಪೆದ್ದನಂತೆ ಆಡಿ ಮುದ್ದು ಮುದ್ದು ಮಾತನಾಡಿ ನೀ ಸೆಳೆದೆ ನನ್ನನು ಓ ರಾಜ, ರೋಜಾ ಮುಡಿಸು ಬಾರ ನನ್ನ ಮುಡಿಗೆ. ರಾಜ: ಬಾಡಿದ ನನ್ನ ಮನದಲ್ಲಿ ಕಾವೇರಿಗಾಗಿ ನೀರೆರೆದು ಚಿಗುರಿಸಿ ಬೆಳೆಸಿದ ನನ್ನ ನೀನು, ಮರೆಯನು ನಿನ್ನ ತ್ಯಾಗವನು, ನೀ ನನ್ನ ರಾಣಿ, ನೀ ನನ್ನ ಮಹಾರಾಣಿ. ಕಾವೇರಿ: ಲೋಕಕ್ಕೆ ಅನ್ನವ ನೀಡುವ ಶಿವನು ಭಿಕ್ಷೆಯ ಬೇಡುವ ಹಾಗೆ ತಾನು ಒಂದು ಹೊತ್ತು ಇದ್ದು ಎಲ್ಲರಿಗೆ ಮೂರೊತ್ತು ಇಡುವ ರಾಜನು ನೀನು, ಮಹಾರಾಜನು ನೀನು.
ನಾಚಿಕೆ ನಾಚಿಕೆ ಎನ್ನುತ್ತ ನೀನು ಕಣ್ಣಲ್ಲೇ ಎಲ್ಲ ವಿಷಯವ ಹೇಳಿದೆ. ಕಾವೇರಿ ಕಾವು ಏರಿದೆ ನನ್ನ ಹೃದಯದಲ್ಲಿ. ಕಾವೇರಿ, ಪೆದ್ದ ಪೆದ್ದನಂತೆ ಆಡಿ ಮುದ್ದು ಮುದ್ದು ಮಾತನಾಡಿ ನೀ ಸೆಳೆದೆ ನನ್ನನು. ಓ ರಾಜ, ರೋಜಾ ಮುಡಿಸು ಬಾರೋ ನನ್ನ ಮುಡಿಗೆ.
ರಾಜ ಮತ್ತು ಕಾವೇರಿ ಒಬ್ಬರಿಗೊಬ್ಬರು ಹೊಗಳುತ್ತಾ ಹಾಡುತ್ತಾರೆ. ರಾಜ ಕಾವೇರಿಯನ್ನು ಹೀಗೆ ಕೇಳುತ್ತಾನೆ, ಕಾವೇರಿ, ನಿನ್ನದು ಬೆಂಗಳೂರು ಅಂತ ಗೊತ್ತು, ಆದರೆ ನಿನ್ನ ತಾಯಿ ತಂದೆ ವಿಷಯ ನೀನೇನು ಹೇಳಲಿಲ್ಲ. ಇದೀಗ ಕಾವೇರಿ, ನನ್ನ ತಂದೆ ಹೆಸರು ಕೃಷ್ಣಮೂರ್ತಿ, ತಾಯಿ ಸುಶೀಲಾ, ನನ್ನ ತಮ್ಮ ವಿವೇಕ್, ನನ್ನ ತಂದೆ ನಿವೃತ್ತ ಶಿಕ್ಷಕರು, ನನ್ನ ತಮ್ಮ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ ಎನ್ನುತ್ತಾಳೆ. ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದೀರಾ ಎನ್ನುತ್ತಾನೆ ರಾಜ. ಆಗ ಕಾವೇರಿ, ಅಯ್ಯೋ ಇಲ್ಲ ರಾಜ, ದೊಡ್ಡ ಬಂಗಲೆ ಇದೆ. ನನ್ನ ತಾಯಿಗೆ ಬರಬೇಕಾದ ಪಾಲನ್ನು ನನ್ನ ತಾತ ಕೊಟ್ಟರು. ಅದಕ್ಕೆ 3 ಬಂಗಲೆ ಇವೆ, ಓಡಾಡಲು ಕಾರು ಇದೆ. ಆದರೆ ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನಾನು ನನ್ನ ತಂದೆಯ ಥರ ಚಿಕ್ಕಂದಿನಿಂದಲೂ ನನ್ನ ತಂದೆ ನನಗೆ ಹೇಳಿಕೊಟ್ಟ ಸಂಸ್ಕಾರ ನನ್ನ ಇಲ್ಲಿ ಕರ್ಕೊಂಡು ಬಂತು. ನಾನು ಟೀಚರ್ ಆಗಿರೋದು, ಹಳ್ಳಿಗೆ ಬರೋದು ನನ್ನ ತಾಯಿಗೆ ಇಷ್ಟ ಇಲ್ಲ. ಆದರೂ ನಾನು ಹಠ ಮಾಡಿ ಆದರ್ಶನ ಆರಿಸಿಕೊಂಡು ಬಂದಿದ್ದೇನೆ. ನನ್ನ ಪುಣ್ಯಕ್ಕೆ ನೀವು ಸಿಕ್ಕಿದ್ದೀರಿ ಎಂದು ಕಾವೇರಿ ಹೇಳಿದ ಮಾತುಗಳನ್ನು ಕೇಳಿದ ಕೂಡಲೇ ರಾಜ ಭೂಮಿಗೆ ಕುಸಿಯುತ್ತಾನೆ. ಆಗ ಕಾವೇರಿ, ರಾಜ ಏನಾಯಿತು, ರಾಜ ಏನಾಯಿತು ಎಂದು ಕೇಳುತ್ತಾಳೆ. ಆಗ ರಾಜ, ನಾನು ತಪ್ಪು ಮಾಡಿದೆ ಕಾವೇರಿ, ನನ್ನ ಕ್ಷಮಿಸು, ಈಗಲೂ ಕಾಲ ಮಿಂಚಿಲ್ಲ, ನನ್ನ ಮರೆತು ಬಿಡು ಎನ್ನುತ್ತಾನೆ. ಆಗ ಕಾವೇರಿ, ಏನು ಮರೆತು ಬಿಡೋದು, ಏಕೆ, ಏನಾಯಿತು ರಾಜ ಎನ್ನುತ್ತಾಳೆ. ಆಗ ರಾಜ, ನೀವು ನಿಮ್ಮ ಶ್ರೀಮಂತಿಕೆಯ ಮುಂದೆ ನಾನು ತುಂಬ ಚಿಕ್ಕವನಾಗಿದ್ದೇನೆ. ನಿಮ್ಮನ್ನು ಹೆತ್ತವರು ನೂರಾರು ಕನಸನ್ನು ಕಂಡಿರುತ್ತಾರೆ. ಮಧ್ಯಮ ವರ್ಗದ ಜನ ನೀವು ಅನ್ನುಕೊಂಡಿದ್ದೆ, ಆದರೆ 3 ಬಂಗಲೆ ಇರುವಷ್ಟು ಶ್ರೀಮಂತಿಕೆ ನಿಮ್ಮದಾಗಿದೆ ಎಂದರೆ ಈ ಮದುವೆ ಸಾಧ್ಯ ಇಲ್ಲ ಎಂದು ಹೇಳುತ್ತಾನೆ. ನಮ್ಮಂಥವರು ನಿಮ್ಮಂಥವರ ಸಂಬಂಧ ಬೆಳೆಸಬಾರದು. ನೀವು ಏನೋ ಸರಳವಾಗಿದ್ದೀರಿ, ನಿಮ್ಮ ವ್ಯಕ್ತಿತ್ವ ತುಂಬ ದೊಡ್ಡದು, ಹಾಗಂತ ನಾನು ನಿಮ್ಮನ್ನು ದುರುಪಯೋಗ ಪಡಿಸಿಕೊಳ್ಳುವುದಿಲ್ಲ ಎನ್ನುತ್ತಾನೆ ರಾಜ. ಏನಾಯಿತು, ಹೀಗೆ ಹುಚ್ಚ ಹುಚ್ಚಾಗಿ ಮಾತಾಡ್ತಾ ಇದ್ದೀಯಾ ಎನ್ನುತ್ತಾಳೆ. ಇಲ್ಲ, ನಾನು ಈಗ ಸರಿಯಾಗಿ ಮಾತಾಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಭ್ರಮೆಯಲ್ಲಿ ಬಿದ್ದು ನಿಮ್ಮನ್ನು ಪ್ರೀತಿ ಮಾಡಿದೆ. ದಯವಿಟ್ಟು ನಡೆದದ್ದೆಲ್ಲ ಒಂದು ಕನಸು ಅಂತ ತಿಳ್ಕೊಂಡು ಮರೆತು ಬಿಡಿ ಎಂದು ಕೈಮುಗಿಯುತ್ತಾನೆ. ಆಗ ಕಾವೇರಿ, ರಾಜ, ಈ ಜನ್ಮದಲ್ಲಿ ಮಾತ್ರ ಅಲ್ಲ, ನಾನು ಎಷ್ಟೇ ಜನ್ಮದಲ್ಲಿ ಹುಟ್ಟಿ ಬಂದರೂ ನಿಮ್ಮನ್ನು ಮರೆಯೋಕೆ ಸಾಧ್ಯ ಇಲ್ಲ. ನಾನು ಶ್ರೀಮಂತ, ನೀನು ಬಡವ ಅಂದ ಮಾತ್ರಕ್ಕೆ ಪ್ರೀತಿ ಸಾಯಿಸುವುದಕ್ಕೆ ನೋಡುತ್ತಿದ್ದೀಯ. ನೀನು ಆ ಶಿವ ಭಿಕ್ಷುಕ, ಪಾರ್ವತಿ ಪರ್ವತರಾಜನ ಮಗಳು. ನನ್ನ ನಿನ್ನ ಸಂಬಂಧನ ತಪ್ಪು ಅನ್ನೋ ನೀನು ಆ ಶಿವ ಶಿವಯರ ಸಂಬಂಧ ತಪ್ಪು ಅಂತ ಹೇಳ್ತೀಯಾ?
ಮನುಷ್ಯರು ಕೂಡ ಪ್ರೀತಿಗೆ ಭೇದಭಾವ ತೋರಿಸದೇ ಇರಲಿ ಅಂತ ಆ ಶಿವ ಶೀರಿಯರು ಮಿಲನ ಆಯಿತು ಎನ್ನುತ್ತಾಳೆ. ಆಗ ರಾಜ ಅವರು ದೇವರು ಭಿಕ್ಷುಕನಾದರೂ ಅವನು ಎಲ್ಲದರ ಸೃಷ್ಟಿಕರ್ತ, ಅವನು ಭಿಕ್ಷುಕನ ಥರ ತೋರಿಸಿಕೊಂಡ ಅಷ್ಟೇ ಎನ್ನುತ್ತಾನೆ. ನೀನು ಅಷ್ಟೇ ರಾಜ, ನೀನು ಹಸಿದ ಹೊಟ್ಟೆಗೆ ಅನ್ನ ಕೊಡುವ ರೈತ. ನೀನು ಉಪವಾಸ ಇದ್ದು ಆ ಶಿವನ ಥರ ಲೋಕದ ಜನರ ಹಸಿವನ್ನು ನೀಗಿಸುತ್ತೀಯ. ನನಗೆ ರೈತನಾಗಿರುವ ನಿನಗೂ ಆ ಶಿವನಿಗೂ ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ ಎನ್ನುತ್ತಾಳೆ. ಕಾವೇರಿ ಅದೇನೇ ಇರಲಿ, ನೀವು ನನ್ನ ಮರೆತು ಬಿಡಿ ಎನ್ನುತ್ತಾನೆ. ರಾಜ ನನ್ನನ್ನು ಮರಿ ಅಂತ ಹೇಳೋದಕ್ಕಿಂತ ಸತ್ತು ಹೋಗು ಅನ್ನು, ಸತ್ತು ಹೋಗ್ತೀನಿ, ಆದರೆ ನಿನ್ನನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ ಎಂದು ಕಾವೇರಿ ಅಳುತ್ತಾ ಹೇಳುತ್ತಾಳೆ. ಆಗ ರಾಜ ಸಾಯುವ ಮಾತು ಆಡಬೇಡ ಕಾವೇರಿ ಎಂದು ಕಾವೇರಿಯ ಬಾಯಿ ಮುಚ್ಚುತ್ತಾನೆ. ಬೇರೆ ದಾರಿ ಇಲ್ಲದೆ ರಾಜ ಕಾವೇರಿಯ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾನೆ.